ಏನೇ ಹೇಳೋದಾದರೂ ಒಂಥರ ಮನಸ್ಸಲ್ಲಿ ಒಂದು ಪ್ರೌಡ್ ಫೀಲಿಂಗ್ ಬರ್ತಾ ಇದೆ ಯಾಕಂದ್ರೆ ಇವಾಗ ನೀವೇ ನೋಡ್ತಾ ಇದ್ದೀರಾ ಎಷ್ಟು ಸೀರಿಯಲ್ಗೆ ನೀವು ಪ್ರೆಸ್ ಮೀಟಿಗೆ ಹೋಗಿದ್ದೀರ ಗೊತ್ತಿಲ್ಲ ಐ ತಿಂಕ್ ದಿಸ್ ವಿಲ್ ಬಿ ದ ಫಸ್ಟ್ ಅಂದ್ರೆ ಪ್ರತಿಯೊಂದು ವಿಷಯದಲ್ಲೂ ಅಷ್ಟು ಯುನೀಕ್ ಆಗಿ ಮಾಡ್ಬೇಕು ಅಂತ ಇಡೀ ಟೀಮ್ ಶ್ರಮ ಪಟ್ಟು ಮಾಡ್ತಾ ಇದೀವಿ ನನ್ನ ಪಾತ್ರದ ಬಗ್ಗೆ ನಾನು ಹೇಳೋದಾದ್ರೆ ಆಲ್ರೆಡಿ ಎಲ್ಲ ಸರ್ ಮ್ಯಾಮ್ ಎಲ್ಲರೂ ಹೇಳ್ಬಿಟ್ಟಿದ್ದಾರೆ ಬಟ್ ಸ್ಟಿಲ್ ನಾನು ಅದೇ ಪಾತ್ರ ಪ್ಲೇ ಮಾಡ್ತಿರೋದ್ರಿಂದ ಪ್ರಚು ಒಂದು ಮುದ್ದಾದ ಹುಡುಗಿ ಆ ತರ ರಿಯಲ್ ಅಲ್ಲಿ ಒಬ್ರು ಇರ್ತಾರಂತ ಗೊತ್ತಿಲ್ಲ ಅಷ್ಟು ಒಂದು ಒಳ್ಳೆ ಮನಸ್ಸಿರೋ ಹುಡುಗಿ ಅವ್ರಿಗೆ ಸಿಂಪಲ್ ಲಿವಿಂಗ್ ನಾರ್ಮಲ್ ಆಗಿ ಬದುಕಬೇಕು ಈ ತರ ಹೈಫೈ ಜೀವನ ಈ ಆಟೋಗ್ರಾಫ್ ಸೆಲ್ಫಿ ಸ್ಟ್ಯಾಂಡರ್ಡ್ಸ್ ಎಲ್ಲದೂ ಬಿಟ್ಟು ಸಿಂಪಲ್ ಆಗಿ ರೋಡಲ್ಲಿ ನಡ್ಕೊಂಡೋಗಿ ಒಂದು ಗೋಲ್ಗಪ್ಪ ತಿನ್ಬೇಕು ಮನೆಯವ್ರ ಎಲ್ಲರ ಜೊತೆ ಸೇರ್ಕೊಂಡು ಊಟ ಮಾಡ್ಬೇಕು ಮನೇಲಿ ಯಾವ್ದೋ ಏನೋ ಕಳೆದ ಹೋದ್ರೆ ಅದನ್ನ ಅವರೇ ಹುಡ್ಕೊಡ್ಬೇಕು ರಂಗೋಲಿ ಹಾಕ್ಬೇಕು ಟ್ರಡಿಷನಲ್ ಆಗಿರ್ಬೇಕು ಈ ತರ ಒಂದ್ ಸಿಂಪಲ್ ಆಗಿ ಲೈಫ್ ಲೀಡ್ ಮಾಡ್ಬೇಕು ಅಂತ ಕನ್ಸ್ ಕಾಣ್ತಾ ಇರ್ತಾಳೆ ವೆರನ್ ಎಲ್ಲಾ ಜಗತ್ತಲ್ಲಿ ಎಲ್ಲಾ ನಾರ್ಮಲ್ ಆಗಿ ಎಲ್ಲ ನಾರ್ಮಲ್ ಲೈಫ್ ಲೀಡ್ ಮಾಡ್ತಾ ಇರ್ತಾರೆ ಬಟ್ ಇವ್ನ ನಾರ್ಮಲ್ ಲೈಫ್ ಲೀಡ್ ಮಾಡ್ಬೇಕು ಅಂತ ಡ್ರೀಮ್ ಮಾಡ್ತಾ ಇರ್ತಾಳೆ ಇವಳು ತುಂಬಾ ಹೈ ಸ್ಟ್ಯಾಂಡರ್ಡ್ಸ್ ಅಲ್ಲಿ ಬದುಕ್ತಾ ಇರ್ತಾಳೆ ಅವ್ರ ಅಮ್ಮನ್ ಮಾತೆ ವೇದವಾಕ್ಯ ಅವ್ರ ಅಮ್ಮ ಅಂದ್ರೆ ಅವಳಿಗೆ ದೇವ್ರು ದೇವ್ರನ್ ದೇವ್ರು ಅಂತ ಟ್ರೀಟ್ ಮಾಡ್ತಾಳೋ ಗೊತ್ತಿಲ್ಲ ಬಟ್ ಅವ್ರ ಅಮ್ಮನ ಮಾತ್ರ ದೇವ್ರು ಅಂತ ಟ್ರೀಟ್ ಮಾಡ್ತಾಳೆ ಅಮ್ಮ ಹೇಳಿದನ್ನ ನೀರಲ್ಲ ಅಮ್ಮನ್ ಮಾತೆ ವೇದವಾಕ್ಯ ಮೇಲಿಂದ ಕೆಳಗೆ ಹಾರುವನ್ನು ಕಣ್ಮುಚ್ಕೊಂಡ್ ಅಮ್ಮ ಅಂತ ಹಾರ್ ಬಿಡ್ತಾಳೆ ಆ ತರ ಒಂದು ಹುಡುಗಿ ಮತ್ತೆ ಅವಳನ್ನ ಜನ ತುಂಬಾ ಪ್ರೀತಿಸ್ತಾ ಇರ್ತಾರೆ ಬಟ್ ಅವಳ ಪರ್ಸನಲ್ ಲೈಫ್ ಅವಳ ಆಸೆಗಳಿಗೆ ಯಾರ್ ಅವಳ ಆಸೆಗಳನ್ನ ಯಾಕೆ ಕೇಳ್ತಾ ಇದಾರೆ ಅಥವಾ ಅದೆಲ್ಲ ನೆರವೇರ್ತಿದ್ಯಾ ಬಟ್ ಅವಳು ಅವ್ರ ಅಮ್ಮನ್ನ ಅವರಮ್ಮ ಅವಳ ಮಗಳು ಲೈಫ್ ಹೆಂಗಿರ್ಬೇಕು ಅಂತ ಅನ್ಕೋತಿದ್ದಾರೆ ಆ ತರ ಬದುಕೋದಕ್ಕೋಸ್ಕರ ಅವಳ ಆಸೆಗಳನ್ನ ಅವಳು ಸಾಕ್ರಿಫೈಸ್ ಮಾಡ್ತಿದ್ದಾಳ ಈ ತರ ತುಂಬಾ ಸಿಚುವೇಷನ್ಗಳು ಈ ಸಿನಿಮಾ ಅಂತಾನೆ ಬರ್ತಿದೆ ಯಾಕಂದ್ರೆ ಸಿನಿಮಾ ಥರನೇ ಶೂಟ್ ಮಾಡ್ತಿದ್ವಿ ಈ ಸೀರಿಯಲ್ ಅಲ್ಲಿ ಬರುತ್ತೆ ಅಂಡ್ ಏನಕ್ಕೆ ಅಂದ್ರೆ ಒಂದು ಒಳ್ಳೆ ಪ್ರೊಡಕ್ಷನ್ ಹೌಸ್ ಒಂದು ಒಳ್ಳೆ ಕತೆ ಒಂದು ಒಳ್ಳೆ ಟೀಮ್ ಒಳ್ಳೆ ಡಿರೆಕ್ಟರ್ ಒಳ್ಳೆ ಕೋಸ್ಟಾರ್ಸ್ ಇದಕ್ಕಿಂತ ಹೆಚ್ಚಿನ ಏನ್ ಬೇಕು ಅನ್ನೋ ತರ ಒಂದ್ ಫೀಲಿಂಗ್ ಒಂದ್ ಕಮ್ ಬ್ಯಾಕ್ ಮಾಡಿದ್ರೆ ಈ ತರ ಕಮ್ ಬ್ಯಾಕ್ ಮಾಡ್ಬೇಕು ಅಂತ ಅನ್ಸಿತ್ತು ಅದಾದರ ಮಾಡ್ತಾ ಇದ್ದೀನಿ ಅಂತ ಬಾರಿ ಪ್ರೌಡ್ ಆಗಿ ಹೇಳ್ತಾ ಇದ್ದೀನಿ ಅಂಡ್ ನೀವ್ ಎಪಿಸೋಡ್ಸ್ ಎಲ್ಲ ನೋಡ್ರೆ ನಥಿಂಗ್ ಲೆಸ್ ದನ್ ಅ ಸಿನಿಮಾ ಒಂದ್ ಸಿನಿಮಾನೇ ನೋಡ್ತಾ ಇದ್ದೀನಲ್ಲಪ್ಪ ಇದು ಯಾರು ಸೀರಿಯಲ್ ಅಂತ ಹೇಳ್ತಾರೆ ಅನ್ನೋ ಥರ ಆಗುತ್ತೆ ಡೇ ಆಂಡ್ ನೈಟ್ ವರ್ಕ್ ಮಾಡ್ತಿದ್ದೀವಿ ಕಷ್ಟಪಟ್ಟು ಅಂಡ್ ಆಮ್ ಶೋರ್ ನೋಡಿದವ್ರಿಗೆಲ್ಲ ನೆಕ್ಸ್ಟ್ ಎಪಿಸೋಡ್ ಯಾವಾಗ ಬರುತ್ತೆ ಅಂತ ಸೀರಿಯಲ್ ಎರಡೂ ಕಡೆ ಹೌದು ಅಂದ್ರೆ ಇವಾಗ ಒಂಥರ ಸೀರಿಯಲ್ ಅಂತಾನೆ ಅನಿಸ್ತಲ್ಲ ಸಿನಿಮಾ ಮತ್ತೆ ಸಿನಿಮಾದಲ್ಲೇ ಕಾಲಿಟ್ಟಿದ್ದೀನಿ ಅನ್ನೋ ತರನೇ ಫಿಲಿಂಗ್ ಬಟ್ ಹೌದು ಸರ್ ಸಿನಿಮಾ ಅಂಡ್ ಸೀರಿಯಲ್ ಎರಡರಲ್ಲೂ ಕಾಲಿಟ್ಟಿದ್ದೀನಿ ಎಷ್ಟು ತುಂಬಾ ಖುಷಿ ಇದೆ ಯಾಕಂದ್ರೆ ಅವಳು ಇಲ್ಲಿರೋ ಹೀರೋಸ್ ತುಂಬಾ ಜನ ನಟಿಯರ್ನ ರೆಪ್ರೆಸೆಂಟ್ ಮಾಡ್ತಾಳೆ ನೋಡೋ ಜಗತ್ ಅಂದ್ಕೊಂಡ್ಬಿಡ್ತಾರೆ ಹೀರೋಯಿನ್ ಅಂದ್ರೆ ಓ ಅವ್ರ ಲೈಫ್ ಆರಾಮ್ ಓ ಕೂಲ್ ಆಗಿರ್ತಾರೆ ಅವ್ರಿಂದ ಸಮಯ ಅಂತ ಬಟ್ ಎಷ್ಟೊಂದ್ಸತಿ ಅದೇ ತರ ಇರಲ್ಲ ಬಟ್ ರಕ್ಷಣಾ ಪ್ರೌಡ್ಲಿ ಎಲ್ಲಾ ಹೀರೋಯಿನ್ ನ ರೆಪ್ರೆಸೆಂಟ್ ಮಾಡ್ತಾಳೆ ಖುಷಿಯಿಂದ ರೆಪ್ರೆಸೆಂಟ್ ಮಾಡ್ತಾಳೆ